ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಸಿದ್ದಯ್ಯ ಮಠಪತಿ ಮಾತಾಡ್ತಾ ಇರುವಂಥದ್ದು. ತಮ್ಮೆಲ್ಲರಿಗೂ ವೃಷಭ ರಾಶಿಯ ಮೇ ತಿಂಗಳ ಮಾಸ ಭವಿಷ್ಯ ಜೊತೆಗೆ ಗುರು ಬದಲಾವಣೆಯ ಪರಿವರ್ತನೆಯಿಂದ ಏನು ಲಾಭ ಇದೆ ನೋಡಿ. ಜನ್ಮಗುರು ನರೋ ದುಃಖಂ. ಒಂದು ವರ್ಷಗಳ ಕಾಲ ನಿಮಗೆ ವಿಪರೀತವಾಗಿ ಅನೇಕ ರೀತಿಯಾಗಿ ದೇಹದಲ್ಲಿ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಾ ಇದ್ವು. ಈಗ ನಿಮಗೆ ಜನ್ಮದಿಂದ ಕುಟುಂಬ ಸ್ಥಾನಕ್ಕೆ, ಧನಸ್ಥಾನಕ್ಕೆ ಗುರು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅದು ಮೇ ಹದಿನೈದನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಮೇ ಹದಿನೈದನೇ ತಾರೀಕಿನಿಂದ ನಿಮಗೆ ಗುರುಬಲ ಸಂಪೂರ್ಣವಾಗಿ ಬರುತ್ತೆ, ಹೆದರಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಲಾಭದಲ್ಲಿ ಶನಿ ಸ್ಥಿತನಾಗಿದ್ದಾನೆ. ಗುರು ಮತ್ತು ಶನಿಯಿಂದ ಎಲ್ಲ ರೀತಿಯಾಗಿ ಶುಭ ಫಲಗಳನ್ನು ತಾವು ಕಾಣಬಹುದಾಗಿದೆ. ಹಾಗಾದರೆ ರಾಹು ಮತ್ತು ಕೇತು, ರಾಹು ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ, ಕೇತು ಸಿಂಹ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅದು ಹದಿನೆಂಟನೇ ತಾರೀಕು, ಮೇ ಹದಿನೆಂಟನೇ ತಾರೀಕು. ನಂತರ ಬುಧನಿಂದ ಬುಧ ಕುಟುಂಬ ಸ್ಥಾನಕ್ಕೆ ಬರ್ತಾನೆ, ಅದು ಮಿಥುನ ರಾಶಿಗೆ. ಜೊತೆಗೆ ನಿಮ್ಮ ರಾಶಿಯವರಿಗೂ ಕೂಡ ಉತ್ತಮ ಫಲಗಳನ್ನು ಕೊಡ್ತಾನೆ ಅಂತ. ಪ್ರಥಮವಾಗಿ ನಿಮ್ಮ ರಾಶಿಯಲ್ಲಿ ಬುಧ ಇಪ್ಪತ್ತ್ಮೂರನೇ ತಾರೀಕು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮೇಷರಾಶಿಯಲ್ಲೇ ಇಪ್ಪತ್ತ್ಮೂರನೇ ತಾರೀಕುವರೆಗೂ ಕೂಡ ಇರ್ತಾನೆ. ನಂತರ ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ನಂತರ ಶುಕ್ರಗ್ರಹ, ರಾಶಾಧಿಪತಿಯಾಗಿರ್ತಕ್ಕಂತಹ ಶುಕ್ರಗ್ರಹ ಉಚ್ಚನಾಗಿ ಲಾಭಸ್ಥಾನದಲ್ಲಿದ್ದಾನೆ. ವಿಶೇಷವಾಗಿ ಆರ್ಥಿಕ ಲಾಭವನ್ನು ಕೊಡ್ತಾನೆ, ಅಥವಾ ಶೈಕ್ಷಣಿಕವಾಗಿಯೂ ಅಥವಾ ಆರ್ಥಿಕವಾಗಿ ನಿಮಗೆ ವಿಶೇಷವಾಗಿ ಲಾಭವನ್ನು ತಂದುಕೊಡುವಂತಹ ಕೆಲಸವನ್ನು ಶುಕ್ರಗ್ರಹ ಮಾಡಿಕೊಡ್ತಾನೆ ಎನ್ನುವಂಥದ್ದು. ಹಾಗೆ ಕೇತುವಿನಿಂದ, ಕೇತು ನಿಮ್ಮ ರಾಶಿಯಿಂದ ಚತುರ್ಥ ಭಾವದಲ್ಲಿ ಬರ್ತಾನೆ. ಚತುರ್ಥ ಭಾವದಿಂದ ಅಂತಂದರೆ ಮಾತೃ ಸುಖ ಆಗಿರಬಹುದು, ಮಾನಸಿಕ ಸುಖ ಆಗಿರಬಹುದು, ದೈಹಿಕ ಸುಖ ಆಗಿರಬಹುದು, ಇನ್ನೇತರ ಮಾತೃವಾತ್ಸಲ್ಯದಿಂದ ಅನೇಕ ರೀತಿಯಾಗಿ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಯಾಗ್ತದೆ ಎನ್ನುವಂಥದ್ದು. ಹಾಗೆ ಕುಂಭರಾಶಿಯಲ್ಲಿ ರಾಹು ಸ್ಥಿತನಾಗಿರುವುದರಿಂದ ಸ್ವಲ್ಪ ನಿಗೂಢವಾಗಿ ನಿಮಗೆ ಆರೋಗ್ಯದ ಸಮಸ್ಯೆಗಳನ್ನು ಕಾಡುತ್ತೆ ಎನ್ನುವಂಥದ್ದು. ಯಾವುದೇ ಆರೋಗ್ಯವನ್ನು ಇದ್ದರೂ ಕೂಡ ಅದನ್ನು ಮೊದಲು ನೀವು ಆರೋಗ್ಯದ ಕಡೆಗೆ ಗಮನವನ್ನು ಕೊಡಿ. ಹಾಗೆ ಮಿತಾಹಾರವನ್ನು ಜೊತೆಗೆ ಆರೋಗ್ಯಕರ ಆಹಾರವನ್ನು ಸೇವಿಸಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅನ್ನೋ ಅನ್ನುವಂಥದ್ದು. ವೃಷಭ ರಾಶಿಯವರಿಗೆ ಸಂಪೂರ್ಣವಾಗಿ ಮೇ ತಿಂಗಳಲ್ಲಿ ಎಲ್ಲ ರೀತಿಯಾಗಿ ಲಾಭಾಂಶವನ್ನು ಕೊಡುವಂತಹ ಗುರುವಿನ ಅನುಗ್ರಹ ಸಂಪೂರ್ಣವಾಗಿ ನಿಮಗೆ ಇರ್ತಾ ಇದೆ. ಕೈಗಾರಿಕಾ ಉದ್ಯಮದಲ್ಲಾಗಿರ್ಬೋದು, ಅಥವಾ ವಾಣಿಜ್ಯ ಉದ್ಯಮದಲ್ಲಾಗಿರ್ಬೋದು, ಅಥವಾ ಯಂತ್ರೋಪಕರಣ ಉದ್ಯಮದಲ್ಲಾಗಿರಬಹುದು, ಅಥವಾ ಹಾರ್ಡ್ವೇರ್ ಉದ್ಯೋಗದಲ್ಲಾಗಿರಬಹುದು, ಅಥವಾ ಯಾವುದೇ ಒಂದು ಬಟ್ಟೆ ವ್ಯಾಪಾರವನ್ನು ಮಾಡುವಂಥವರಾಗಿರ್ಬೋದು, ಪ್ರತಿಯೊಂದು ವಾಹನ ಖರೀದಿ ಮಾಡುವಂಥದ್ದು ಆಗಿರಬಹುದು, ಅಥವಾ ವಾಹನ ಮಾರಾಟ ಮಾಡುವಂಥವರಾಗಿರಬಹುದು, ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವರಾಗಿರಬಹುದು, ಅಥವಾ ವುಡ್ ವರ್ಕ್ ಮಾಡುವಂಥವ್ರಿಗೆ ಆಗಿರಬಹುದು. ಪ್ರತಿಯೊಬ್ಬರಿಗೂ ಕೂಡ ವೃಷಭ ರಾಶಿಯವರಿಗೆ ನಿಮಗೆ ಗುರುವಿನ ಅನುಗ್ರಹ ಸಂಪೂರ್ಣವಾಗಿ ಬರ್ತಾ ಇದೆ. ಯಾವುದೇ ಭಯಪಡುವಂಥ ಅವಶ್ಯಕತೆ ಇಲ್ಲ. ಹೊಸದಾಗಿ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಂದರೂ ಕೂಡ ಒಳ್ಳೆಯ ಸಮಯ, ನಿರ್ಮಾಣ ಮಾಡುವುದಕ್ಕೆ ಒಳ್ಳೆಯ ಉತ್ತಮವಾಗಿರ್ತಕ್ಕಂತಹ ಸಮಯ. ಹಾಗೆ ಸೈಟನ್ನು ತಗೊಳ್ಳುವಂಥವರಿಗೆ ಉತ್ತಮವಾಗಿರ್ತಕ್ಕಂಥ ಸಮಯ. ಹೊಸದಾಗಿ ಉದ್ಯೋಗವನ್ನು ಹುಡುಕ್ತಾ ಇರುವಂಥವರಿಗೆ ಉದ್ಯೋಗವನ್ನು ಸಿಗುತ್ತೆ. ಅಥವಾ ಹೊಸದಾಗಿ ವ್ಯಾಪಾರವನ್ನು ಮಾಡ್ತಾ ಇರುವಂಥವರಿಗೂ ಕೂಡ ವಿಶೇಷ ಧನಲಾಭ ಆಗುತ್ತೆ ಅನ್ನುವಂತಹದ್ದು. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಕೂಡ ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.